ನಾನು ಚಿಕನ್ನ ತೊಗೊಂಡ್ಬಿಟ್ಟು ಆ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಯಾವುದೇ ರೀತಿಯಾದ ನಾನು ಇದ್ರಲ್ಲಿ ಎಕ್ಸ್ಟ್ರಾ ಮಸಾಲಾಸ್ ಏನೂ ಹಾಕೇ ಇಲ್ಲ. ತುಂಬಾ ನ್ಯಾಚುರಲ್ ಆಗಿ ಒಂದು ಫ್ಲೇವರ್ ಬರ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಟರ್, ಪೆಪ್ಪರ್, ಸಾಲ್ಟ್ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ. ಏನು ಗೊತ್ತಾ, ಅದು ಗ್ರಿಲ್ ಆದಮೇಲೆ ಫಸ್ಟ್ ನಾನು 30 ಮಿನಿಟ್ಸ್ ನಾನು ಅದನ್ನು ಕುಕ್ ಮಾಡಿಕೊಂಡು ಗ್ರಿಲ್ ಮಾಡಿದ್ದು ಒಂದು 15 ಮಿನಿಟ್ಸ್ ನಾನು ಗ್ರಿಲ್ಲನ್ನು ಮಾಡಿದ್ದು. ಸೊ ಮೇಲ್ಗಡೆ ನೋಡ್ಬೋದು ಸಿಕ್ಕಾಬಟ್ಟೆ ಚೆನ್ನಾಗಿ ಬಂದಿದೆ ನೋಡಿ, ಫುಲ್ ಕ್ರಿಪ್ಸಿ ಆಗಿದೆ ಮತ್ತು ತುಂಬಾ ಸಾಫ್ಟ್ ಆಗಿದೆ, ಒಳಗಡೆ ಎಲ್ಲ ಸಿಕ್ಕಾಬಟ್ಟೆ ಸಾಫ್ಟ್ ಇದೆ. ಇದು ನಾನು ನೀವು ನೋಡಿರ್ಬೋದು, ಸ್ಟಾರ್ಟಿಂಗ್ ನಾನು ಮಾಡಿದಾಗ ಇದು ಕಟ್ಟಿದ್ದೆ, ದಾರ ಕಟ್ಟಿದ್ದೆ ಇಲ್ಲಿ ವಿಂಗ್ಸ್ಗೆ ಮತ್ತು ಕಾಲ್ಗೆ ಎರಡಕ್ಕೂ ದಾರ ಕಟ್ಟಿದ್ದೆ ನಾನು. ಎಸ್, ಅದನ್ನು ಕಟ್ ಮಾಡಿಕೊಂಡು ದಾರ ತೆಗೆದ್ಬಿಡೋಣ. ಸಿಕ್ಕಾಪಟ್ಟೆ ಗಟ್ಟಿಯಾಗಿದೆ, ಸ್ಕಿನ್ನಲ್ಲೆಲ್ಲ ಅಂಟ್ಕೊಂಡ್ಬಿಟ್ಟದು ಫುಲ್ ಇದಾಗ್ಬಿಟ್ಟಿದೆ ನೋಡಿ, ಫುಲ್ ಗಟ್ಟಿಯಾಗಿ ಅಂಟ್ಕೊಂಡ್ಬಿಟ್ಟಿದೆಲ್ಲ. ಬಾ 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 ಬಾರೋ. ಫೈನಲಿ ನಂದು ಕಟ್ ಆಯಿತು. ಹೋ, ನೋಡ್ಬೋದು ನೀವು ಎಷ್ಟು ಜ್ಯೂಸಿ ಸ್ಕ್ಯೂಸಿ ಆಗಿದೆ. ವಾವ್, ತುಂಬಾ ಚೆನ್ನಾಗಿ ಕುಕ್ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕುಕ್ ಆಗಿದೆ.
നീ അടി മുക്കിയിട്ടില്ല ഓട്ടോ.
ಏನು ಗೊತ್ತಾ, ನಾನು ಬಟರ್ನ ಹಾಕಿ ಇದು ಮಾಡಿರೋದ್ರಿಂದ ಅದು ಫುಲ್ ಕುಕ್ ಆದಮೇಲೆ ಅದ್ರ ಮೇಲೆ ಅದ್ರ ಒಳಗಡೆ ಇರುವಂಥ ನೀರು ಎಲ್ಲ ಈ ಪಾತ್ರೆದಲ್ಲಿದೆ. ಸೊ ಅದರಲ್ಲಿ ನಾನು ಹಿಂಗೆ ಡಿಪ್ ಮಾಡಿಕೊಂಡು ಆ ಬಟರು ಆ ಫ್ಲೇವರಲ್ಲಿ ಹಿಂಗೆ ಡಿಪ್ ಮಾಡಿಕೊಂಡು, ವಾವ್ ಗಾಯ್ಸ್, ನಿಜ ಹೇಳಬೇಕಂದ್ರೆ ತುಂಬಾ ಟೇಸ್ಟಿಯಾಗಿದೆ ಅದು, ತುಂಬಾ ಟೇಸ್ಟಿಯಾಗಿದೆ. ಖಾರ ಅಂದರೆ ಪೆಪ್ಪರ್ದು ಖಾರ, ಆ ಖಾರ, ಸಾಲ್ಟ್ ಕರೆಕ್ಟಾಗಿದೆ, ಟೇಸ್ಟು ಆ ಬಟರ್ದು, it's really very very tasty. ನಿಮ್ಗೆ ಇಷ್ಟ ಆಗ್ಬೋದು. ಕೆಲವೊಬ್ರು ತುಂಬಾ ಮಸಾಲೆಸೆಲ್ಲ ಹಾಕ್ಬಿಟ್ಟು ಎಷ್ಟೋ ಸತಿ ನೀವು ಮಾಡಿರ್ತೀರ, ಬಟ್ ಇದು ಅಷ್ಟು ಮಸಾಲಾಸ್ ಇಲ್ಲ, ಏನೂ ಇಲ್ಲ, ನ್ಯಾಚುರಲ್ ಫ್ಲೇವರ್, ತುಂಬಾ ಚೆನ್ನಾಗಿದೆ. ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ.
നീ ഒരു കടിക്കുന്ന ഇങ്ങോട്ട് നോക്കാം.
ಟ್ರೈ ಮಾಡಿ ನೋಡಿ, It's very tasty. ನಾನು ಇದನ್ನು ಎಲ್ಲೂ ನೋಡ್ಬಿಟ್ಟು ಮಾಡಿಲ್ಲ ಆಯಿತಾ, just it is my imagination. ಇದು ಬಂದುಬಿಟ್ಟು ಫ್ಯಾಷನ್ ಫ್ರೂಟ್ ಮೊಜಿಟೋ. ಆ್ಯಕ್ಚುಲಿ ಏನು ಗೊತ್ತಾ, ಈ ಫ್ಯಾಷನ್ ಫ್ರೂಟು ನನ್ನ ಗಾರ್ಡನಲ್ಲೇ ಬೆಳೆದಿರೋವಂಥ ಒಂದು ಫ್ಯಾಷನ್ ಫ್ರೂಟು. ಅದೇ ಆ ಟೆರೆಸ್ ಮೇಲೆ ನಾನು ನೋಡ್ಬೋದು, ನಂದು ಗಾರ್ಡನಲ್ಲಿ ಎಷ್ಟೋ ಫ್ಯಾಷನ್ ಫ್ರೂಟು ಬಿಟ್ಟಿದೆ. ಇದೊಂದು ಸೀಸನ್ ಆಗಿರೋದ್ರಿಂದ ಸೊ ನನಗೆ ಎರಡು ಫ್ರೂಟ್ ಸಿಕ್ಕಿತ್ತು, ಹಾಗಾಗಿ ನಾನು ಫ್ಯಾಷನ್ ಫ್ರೂಟ್ನ ಮೊಜಿಟೋನ ಮಾಡಿದ್ದೀನಿ. ಸೊ ಇದರಲ್ಲಿ ನಾನು ಇದು ಏನಿಲ್ಲ, ಫ್ಯಾಷನ್ ಫ್ರೂಟ್ನ ಗ್ರೈಂಡ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಐಸು ಮತ್ತು ಸೋಡಾ ಹಾಕಬೇಕು ಮೊಜಿಟೋ ಆಗಲಿಕ್ಕೆ. ಸೊ ಐಸ್ ಹಾಕೋಣ ಸ್ವಲ್ಪ, ಐಸ್ ಕ್ಯೂಬ್ಸ್. ಇದು ಬಂದುಬಿಟ್ಟು soda, actually readymade home made soda machine ಆಗಿರೋದ್ರಿಂದ ನಾನು ಇಲ್ಲೇ ಮಾಡಿರೋದು. ಕೆಳ ಹೋಗುತ್ತಾ, ಕೆಳಗಡೆ ಹೋಯಿತು.
ನೈಸ್. ಚಿಕನ್ ಎಲ್ಲ ತಿಂದು ಹೊಟ್ಟೆ ತುಂಬ ಆದಮೇಲೆ ನಾನು ನಿಮ್ಗೊಂದು ಅದ್ಭುತವಾದಂಥ ಸುಂದರವಾದಂಥ ವ್ಯೂನ ತೋರ್ಸಕ್ಕಂತ ಹೋಗ್ತಾ ಇದ್ದೀನಿ. ನೀವು ಕೇಳಿರ್ಬೋದು, ಲೋಕದಲ್ಲಿ ಎಲ್ಲ ನದಿಗಳು ಕೊನೆಯದಾಗಿ ಸೇರೋದು ಸಮುದ್ರಕ್ಕೆ ಅಂತ ಹೇಳಿ. ಬಟ್ ನಾನು ಇವತ್ತು ನನ್ನ ಕಣ್ಣಿಂದ ನೋಡಿ ನಿಮಗೂ ತೋರಿಸ್ಬೇಕಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಇದು ಒಂದು ಯಾತ್ರೆ ಮಾತ್ರ ಅಲ್ಲ, ಇದು ಜೀವನದ ಸಂಗಮ. ನದಿಯ ಸೌಂದರ್ಯ ಮತ್ತು ಸಮುದ್ರದ ವೈಭವವು ಒಂದುಗೂಡಿದ ಸ್ಥಳ ನೋಡಿ.
ನಾನೀಗ ಕೊಲ್ಲಮಲ್ಲಿ ತಾನಿ ಎನ್ನುವ ಪ್ಲೇಸಲ್ಲಿ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನೀಗ ಸಮುದ್ರದ ಹತ್ರ ಇದ್ದೀನಿ. ಸಮುದ್ರ ಮಾತ್ರ ಅಲ್ಲ, ಲೇಕು ಕೂಡ ಇದೆ ನೋಡಿ. ಇದು ಬಂದು ಲೇಕು, ಅದು ಒಂದು ಸಿ. ಸೊ ಲೇಕ್ ವಾಟರ್ ಬಂದ್ಬಿಟ್ಟು ಸಿ ಅಲ್ಲಿ ಜಾಯಿನ್ ಆಗ್ತಿದೆ. ಈ ಥರ ಪ್ಲೇಸ್ ನೀವೆಲ್ಲಾದ್ರೂ ನೋಡಿದ್ದೀರಾ? ನಾನು ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ಲೇಕು. ಸೊ ಲೇಕಿಂದ ನೀರ್ ಬರ್ತಾ ಇದೆ, ನೀರ್ ಬಂದ್ಬಿಟ್ಟು ಸಮುದ್ರದಲ್ಲಿ ಬಂದು ಸೇರ್ತಾ ಇದೆ, ಇಲ್ಲಿ ಬಂದು ಜಾಯಿನ್ ಆಗ್ತಾ ಇದೆ. ಸೊ ಈಗ ಮಳೆಗಾಲದಲ್ಲಿ ಆಗಿರೋದ್ರಿಂದ ನೋಡಿ ಸಿಕ್ಕಾಪಟ್ಟೆ ತೆರೆ ಬರ್ತಿದೆ, ಸಮುದ್ರ ಸಿಕ್ಕಾಪಟ್ಟೆ ವೈಲೆಂಟ್ ಆಗ್ಬಿಟ್ಟಿದೆ.
ನಾನು ಹಿಂತಿರುಗಿ ಹೋಗುವಾಗ ನೋಡಿ ಇಲ್ಲಿ ಒಂದು ಪಿಕಾಕ್ ಹಾರಿ ಹೋಗ್ತಾ ಇದೆ.
ಇದು ಬಂದ್ಬಿಟ್ಟು ತಾನಿ ಬೀಚ್ ಅಲ್ಲಿ ಇರೋದು ನಾನು. ನೀವು ನೋಡ್ಬೋದು ಸಮುದ್ರ ಸಿಕ್ಕಾಪಟ್ಟೆ ವೈಲೆಂಟ್ ಆಗ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ತೆರೆಗಳು ಬರ್ತಾ ಇದೆ, ಅಲೆಗಳಂತೂ ಸಿಕ್ಕಾಪಟ್ಟೆ ಇದೆ. ಸಮುದ್ರ ಹತ್ರನೇ ಆ ಸೈಡ್ ಬಂದು ರೋಡ್ ಇದೆ. ಬಟ್ ನೋಡಿ ಇಲ್ಲಿ ಕಲ್ಲೆಲ್ಲ ಇಟ್ಟಿದ್ದಾರೆ, ಯಾಕಂದ್ರೆ ನೀರ್ ಈ ಕಡೆ ಬರದ ಹಾಗೆ ಕಲ್ಲೆಲ್ಲ ಇಟ್ಬಿಟ್ಟು ಒಂದು ಇದು ಕಟ್ಟಿದ್ದಾರೆ. ಮತ್ತೆ ನೀವು ನೋಡ್ಬೋದು ನೋಡಿ ಆ ಕಡೆ ಇಬ್ರು ಹೋಗೋಕ್ಕೂ ಸಹ ಅಲ್ಲಿ ಸ್ಪೇಸ್ ಇದೆ, ಅಲ್ಲಿ ಹೋಗಿ ಫೋಟೋಸ್ ಎಲ್ಲ ತಗೊಳಕ್ಕೆ ಮತ್ತೆ ಇದು ಮಾಡಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಸಂಡೇ ಸ್ಯಾಟರ್ಡೆ ಅಂತೂ ಜನರ ಸಾಗರ ಇರುತ್ತೆ. ರಜೆ ಇರೋದ್ರಿಂದ ಎಲ್ಲರೂ ಇಲ್ಲಿ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ಟೈಮ್ನ ಸ್ಪೆಂಡ್ ಮಾಡಿ ಹೋಗಕ್ಕಂತೂ ಒಳ್ಳೆ ಜಾಗ. ಬಟ್ ಸಾಯಂಕಾಲ ಸಾಯಂಕಾಲ ಜಾಸ್ತಿ ಜನ ಇರ್ತಾರೆ, ಮಧ್ಯಾಹ್ನ ಅಷ್ಟಲ್ಲಿ ಬರಲ್ಲ, ಯಾಕಂದ್ರೆ ತುಂಬಾ ಬಿಸಿಲು ಇರೋದ್ರಿಂದ ಯಾರು ಬರಲ್ಲ. ಸೊ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮುಂದಿನ ಕಾರಣ ಅಲ್ಲಿವರೆಗೂ ಬಾಯ್.